ಕಾಳಿಂಗನರ್ತನ ಗೋಕುಲ ರಕ್ಷಣ ಸಕಲ ಸುಲಕ್ಷಣ ದೇವ ಮರ್ದನ ಕಾಳಿಂಗನರ್ತನ ಗೋಕುಲ ಸಂಕಲ್ಪ ಕಲ್ಪ ಕಲ್ಪ ಶತಕೋಟಿ ಹಸಮ ಪರಾಭ ಶಿಷ್ಟ ಜನಪಾಲ ಸ್ವಾಗತಂ ಕೃಷ್ಣ. ಮಧುರಾಪುರಿ ಸದನ ಮೃದುವದನ ಮಧುಸೂದನ ಸ್ವಾಗತಂ ಕೃಷ್ಣ ಶರಣಾಗತಂ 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 ಕೃಷ್ಣ. ಭೋಗದಾಪ್ತ ಸುಲಭ ಸುಪುಷ್ಪಗಂಧ ಕಳಭ ಭೋಗದಾಪ್ತ ಸುಲಭ ಸುಪುಷ್ಪಗಂಧ ಕಳಭ ಭೋಗದಾಪ್ತ ಸುಲಭ ಸುಪುಷ್ಪಗಂಧ ಕಳಭ ಭೋಗದಾಪ್ತ ಸುಲಭ ಸುಪುಷ್ಪಗಂಧ ಕಳಭ ಕಸ್ತೂರಿ ತಿಲಕ ಮಹಿಮಾ ಮಮ ಕಾಂತ ನಂದ ಗೋಪಗಂಧ ಸ್ವಾಗತಂ ಕೃಷ್ಣ ಶರಣಾಗತಂ ಕೃಷ್ಣ. ಭೋಗದಾಪ್ತ ಸುಲಭ ಸುಪುಷ್ಪಗಂಧ ಕಳಭ ಭೋಗದಾಪ್ತ ಸುಲಭ ಸುಪುಷ್ಪಗಂಧ ಕಳಭ ಕಸ್ತೂರಿ ತಿಲಕ ಮಹಿಮಾ ಮಮ ಕಾಂತ ನಂದ ಗೋಪಗಂಧ ಸ್ವಾಗತಂ ಕೃಷ್ಣ ಶರಣಾಗತಂ ಕೃಷ್ಣ. ಮುಷ್ಟಿಕಾಶೂರ ಚಾಣೂರ ಮಲ್ಲ ಮಲ್ಲ ವಿಶಾರದ ಮಧುಸೂದನ ಮುಷ್ಟಿಕಾಶೂರ ಚಾಣೂರ ಮಲ್ಲ ಮಲ್ಲ ವಿಶಾರದ ಮಧುಸೂದನ ಮುಷ್ಟಿಕಾಶೂರ ಚಾಣೂರ ಮಲ್ಲ ಮಲ್ಲ ವಿಶಾರದ ಮಧುಸೂದನ ಮುಷ್ಟಿ.
ಕತ್ತಲೆಯಿಂದ ಬೆಳಕಿನೆಡೆಗೆ, ಅಜ್ಞಾನದಿಂದ ಜ್ಞಾನದೆಡೆಗೆ ಎಂಬಂತೆ ಅಂಧಕಾರವ ಹೋಗಲಾಡಿಸಿ ಸುತ್ತಲೂ ಬೆಳಕು ನೀಡುವ ದೀಪ ಜಗದ ಎಲ್ಲರ.
ಪ್ರಾಸ್ತಾವಿಕವಾಗಿ ಒಂದೆರಡನ್ನ ಎರಡು ನುಡಿಗಳನ್ನ ಮಾತಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಅವರು ತಯಾರಾಗೋಷ್ಟರಲ್ಲಿ ನೀವು ಈಗ ಮಾಡ್ಬಿಡಿ. ಬನ್ನಿ.
ದಯಮಾಡಿ ಗಂಗಾಧರ್ ಎಲ್ಲಿದ್ರೂ ವೇದಿಕೆ ಹತ್ರ ಬರಬೇಕು ಇದ್ರ.
ಲಾಂಛನದಲ್ಲಿ ಭಜನೆಯಲ್ಲಿ, ಮಂದಿರ ಮಸೀದಿ ಗಲಾಟೆಯಲ್ಲಿ,
ದೇವರ ದಿಂಡರ ಮಂದಿರ ಮಸೀದಿ ಗಲಾಟೆಯಲ್ಲಿ
ಎಲ್ಲ ಮಾಯಾ ನಾಳೆ ನಾವು ಮಾಯಾ,
ಎಲ್ಲ ಮಾಯಾ ನಾಳೆ ನಾವು ಮಾಯಾ.
ಬಲ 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 ಎಲ್ಲ ಮಾಯಾ ನಾಳೆ ನಾವು ಮಾಯಾ,
ಎಲ್ಲ ಮಾಯಾ ನಾಳೆ ನಾವು ಮಾಯಾ.
ಅಪ್ಪ ಅಮ್ಮರ ಕಾಲದಲ್ಲಿ ಗುಂಡು ತೋಪುಗಳು ಇಟ್ಟು ಹೋದವು.
ಎಲ್ಲ ಮಾಯಾ ನಾಳೆ ನಾವು ಮಾಯಾ, ಎಲ್ಲ ಮಾಯಾ ನಾಳೆ ನೀವು ಮಾಯಾ.
ನಿಂತಲ್ಲೆಲ್ಲ ಇತ್ತು, ಕೆರೆಗಳು ತುಂಬಿ ತುಳುಕುತ್ತಲಿತ್ತು,
ಆ! ಕೆರೆಗಳು ತುಂಬಿ
ಮೇಲೆ ಕೋಗಿಲೆ ಇತ್ತು, ಕೋಗಿಲೆ ಧ್ವನಿಯನ್ನು ಕೇಳುತ್ತಲಿತ್ತು,
ಕೋಗಿಲೆ ಧ್ವನಿಯು ಕೇಳುತ್ತಲಿತ್ತು.
ಅಂತರ್ಜಲವೇ ಬತ್ತಿ ಹೋಯಿತು, ಅಂತರ್ಜಲವೇ ಬತ್ತಿ ಹೋಯಿತು, ಸಾವಿರ ಅಡಿಗಳು ದಾಟಿ ಹೋಯಿತು.
ಅಣ್ಣ ಎಲ್ಲ ಮಾಯಾ ನಾಳೆ ನಾವು ಮಾಯಾ,
ಎಲ್ಲ ಮಾಯಾ ನಾಳೆ ನಾವು
ಮಾಯಾ.
ಟಿಂಗ್ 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 ಜಗನಕ ಜಗನಕ ತಮಟೆಗಳಿಲ್ಲ, ಟಿಂಗ್
ತಂಬೂರಿ ಇಲ್ಲ,
ಜಗನಕ ಜಗನಕ ತಮಟೆಗಳಿಲ್ಲ,
ಟಸ್ಸು ಪುಸ್ಸುಗಳು ಬಂದಾವಲ್ಲ, ಕಲಿಯೂ ಕೂಡ ಕೊಲಿಯಾಯ್ತಲ್ಲ,
ಕಲೆಯು ಕೂಡ ಕೊಲೆಯಾಯ್ತಲ್ಲ.
ಸಿನಿಮಾ ಟಿವಿ ಭೂತಕ್ಕೆ ಸಿಕ್ಕಿ, ಸಿನಿಮಾ ಟಿವಿ ಭೂತಕ್ಕೆ ಸಿಕ್ಕಿ ಸಂಸ್ಕೃತಿ ಎಲ್ಲ ಸರಗೈತಲ್ಲೋ.
ಅಕ್ಕೋ! ಎಲ್ಲ ಮಾಯಾ ನಾಳೆ ನಾವು ಮಾಯಾ, ಎಲ್ಲ ಮಾಯಾ ನಾಳೆ ನಾವು ಮಾಯಾ.
ಅರಿಶಿಣ ನುಂಗಿತು ಫೇರನ್ ಲವ್ಲಿ, ಕುಂಕುಮ ನುಂಗಿತು ಸಿಕ್ಕರ್ ಚುಕ್ಕೆ,
ಕುಂಕುಮ ನುಂಗಿತು ಸ್ಟಿಕ್ಕರ್ ಚುಕ್ಕೆ,
ಮಜ್ಜಿಗೆಯನ್ನ ಎಳನೀರನ್ನ, ಮಜ್ಜಿಗೆಯನ್ನ ಹಿರಿದು ಕೊಂದಿತು, ಪೆಪ್ಸಿ ಕೋಲಗಳು ಕೇಕೆ ಹಾಕಿತು,
ಅರೆ! ಹೌದು, ಪೆಪ್ಸಿ ಕೋಲಗಳು ಕೇಕೆ ಹಾಕಿತು.
ಫಿರಂಗಿಯವನು ಮತ್ತೆ ಬಂದರೆ, ಫಿರಂಗಿಯವನು ಮತ್ತೆ ಬಂದರೆ ನಾವು ನೀವು ಯಾರೂ ಇಲ್ಲ.
ಹಾಕೋ, ಎಲ್ಲ ಮಾಯಾ ನಾಳೆ ನಾವು ಮಾಯಾ, ಎಲ್ಲ ಮಾಯಾ.
ಹೌದಪ್ಪ.
ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರ ಮೇಲೆ ಇದೆ. ಹಾಗಾಗಿ ನಾವು ಇತ್ತೀಚಿನ ದಿನಗಳಲ್ಲಿ ಶಾಲೆಗಳಲ್ಲಿ ಆ ದಾಖಲಾತಿಯನ್ನ ಹೆಚ್ಚಿಸುವ ನಿಟ್ಟಿನಲ್ಲಿ ನಾವು ನೀವೆಲ್ಲರೂ ಕೂಡ ಆ ಅಮೋಘವಾಗಿರ್ತಕ್ಕಂಥ ಕರ್ತವ್ಯ ಮತ್ತೆ ದಕ್ಷ ಪ್ರಾಮಾಣಿಕವಾಗಿರ್ತಕ್ಕಂಥ ಕರ್ತವ್ಯವನ್ನು ನಿರ್ವಹಿಸಿ ಸರ್ಕಾರಿ ಶಾಲೆಗಳನ್ನ ಉಳಿಸುವಂತ ನಾವು ನಾವು ನೀವೆಲ್ಲರ ಕೆಲಸ ಮಾಡಬೇಕಾಗಿದೆ. ಹಾಗಾಗಿ ನಾವು ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣನ್ ಅವರನ್ನ ಈ ಸಂದರ್ಭದಲ್ಲಿ ನೆನೆಸುತ್ತಾ, ಅವರ ಪ್ರಾಮಾಣಿಕತೆಯನ್ನ ನಾವು ಕೂಡ ಮೆರಿತೀವಿ ಅಥವಾ ಉಳಿಸ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಾವು ನೀವೆಲ್ಲರೂ ಕೂಡ ನಾವು ಉಳಿಬೇಕಂತಂದ್ರೆ ಶಾಲೆಯಲ್ಲಿ ಮಕ್ಕಳು ಉಳಿಸ್ಕೋಬೇಕು. ಬರೀ ಮಕ್ಕಳು ಉಳಿಸ್ಕೊಂಡು ನಾವು ಉಳಿಯೋದಲ್ಲ, ನಮ್ಮ ಹಿಂದೆ ಬರ್ತಕ್ಕಂಥ ಶಿಕ್ಷಕರಿಗೆ ನಾವು ಅವಕಾಶವನ್ನ ಕಲ್ ಅವಕಾಶವನ್ನ ಕಲ್ಪಿಸ್ತಕ್ಕಂಥ ಕೆಲಸವನ್ನ ನಾವು ನೀವೆಲ್ಲರೂ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈಗಾಗಲೇ.
ಕೆಲವರಿಗೆ ಮಾತ್ರ ಅವರವರ ಹೆಸರಲ್ಲಿ ಜನ್ಮ ದಿನಾಚರಣೆ ಮಾಡ್ಕೊಳ್ಳೋಕೆ ಒಪ್ತಾ ಇಲ್ಲ. ಅವರು ನಮ್ಮ ಭಾರತ ದೇಶದ ತ್ರಿಮೂರ್ತಿಗಳು ಮೂರು ಜನ. ಒಬ್ಬರು ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣ ಅವರು, ಇನ್ನೋರ್ವರು ವಿಶ್ವೇಶ್ವರಯ್ಯನವರು, ಮತ್ತೋರ್ವರು ಚಾಚಾ ನೆಹರೂರವರು. ಚಾಚಾ ನೆಹರು ಅವರ ಜನ್ಮದಿನವನ್ನ ಮಕ್ಕಳ ದಿನಾಚರಣೆ ಎಂದು, ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣ ಅವರ ಜನ್ಮದಿನಾಚರಣೆಯನ್ನ ಶಿಕ್ಷಕ ದಿನಾಚರಣೆ ಅಂತೇಳು, ವಿಶ್ವೇಶ್ವರಯ್ಯ ಅವರ ಜನ್ಮದಿನಾಚರಣೆಯನ್ನ ಇಂಜಿನಿಯರ್ ದಿನಾಚರಣೆ ಅಂತೇಳಿ ಆಚರಣೆ ಮಾಡ್ತೀವಿ. ಅದಕ್ಕೆ ಅವರನ್ನ ಈ ದೇಶದ ತ್ರಿಮೂರ್ತಿಗಳು ಅಂತ ಕರಿತೀವಿ ಅಂತಕ್ಕಂಥದ್ದು ನಾನಾದರೂ ಭಾವಿಸ್ತೇನೆ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಇದು ನಮ್ಮ ಜನರೇಷನ್ಗೆ. ಈಗಿನ ಜನರೇಷನ್ ಹೇಗಿದೆ ಅಂದ್ರೆ ಗುರುಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವು ಏ ನಮಃ, ಆಫ್ಟರ್ ಆಲ್ ಅವನು ಅಂತಕ್ಕಂಥದ್ದು. ಸೊ ಹಾಗಾಗಿ ನಾವು ಏನು ಮಹಾ ಅನ್ನೋದನ್ನ ನಮ್ಮ ಒಂದು ಸಂಸ್ಕಾರದಲ್ಲಿದೆ, ನಮ್ಮ ಒಂದು ವೃತ್ತಿಯ ಜೀವನದಲ್ಲಿದೆ ಅಂತಕ್ಕಂಥದ್ದು ಹೇಳ್ತಾರೆ. ಶತಶ್ಲೋಕೇನ ಆಚಾರ್ಯ, ದಶ ಶ್ಲೋಕೇನ ಪಿತೃಹೋ, ಸಹಸ್ರ ಶ್ಲೋಕ ಇರ್ತಕ್ಕಂಥವ್ರಿಗೆ ನೂರು ಶ್ಲೋಕ ಬಂದಿರಬೇಕು, ಒಬ್ಬ ಪಂಡಿತ ಆಗೋನಿಗೆ ಸಹಸ್ರ ಶ್ಲೋಕ ಬಂದಿರಬೇಕು. ಇಲ್ಲಿ ಶ್ಲೋಕ ಮೀನ್ಸ್ ಸಮಾಜದಲ್ಲಿ ಅಹಿಂಸಾತ್ಮಕವಾಗಿ ನಾವು ಸಮಾಜ. ಸೆಪ್ಟೆಂಬರ್ ಐದು ರಾಧಾಕೃಷ್ಣ ಅವರ ಜನ್ಮದಿನಾಚರಣೆ ಬಂತು. ರಾಧಾಕೃಷ್ಣರವರು ಸಾವಿರದ ಒಂಬೈನೂರ ಎಂಬತ್ತೆಂಟು ಸೆಪ್ಟೆಂಬರ್ ಐದರಂದು ತಮಿಳುನಾಡಿನ ತಿರುತ್ತಣಿ ಎಂಬಲ್ಲಿ ಜನ ತಾಳ್ತಾರೆ. ಇವರು ಬಹಳ ಶ್ರೇಷ್ಠ ಶಿಕ್ಷಕರು, philosopher and also political leader. ಒಬ್ಬ ಶಿಕ್ಷಕ ಈ ಒಂದು ದೇಶದ ಅನ್ಯು ಅತ್ಯುನ್ನತ ಸ್ಥಾನ ಆಗಿರ್ತಕ್ಕಂಥ ಪ್ರಧಾನ ಪ್ರಧಾನ ಸ್ಥಾನ ಆಗಿರ್ತಕ್ಕಂತಹ ರಾಷ್ಟ್ರಪತಿ ಸ್ಥಾನಕ್ಕೂ ಮತ್ತು ಉಪರಾಷ್ಟ್ರಪತಿ ಸ್ಥಾನಕ್ಕೂ ನೇಮಕ ಆಗಿಲ್ಲ, ಆಯ್ಕೆ ಆಗ್ತಾರೆ. ಸಾವಿರದ ಒಂಬೈನೂರ ಅರವತ್ತ ಎರಡರಿಂದ ಅರವತ್ತೇಳರವರೆಗೂ ಈ ದೇಶದ
ಒಂದು ಕಲಾ ತಂಡದ ಪ್ರದರ್ಶನ ಹೇಗಿರುತ್ತೆ ಅದಕ್ಕಿಂತ ಉತ್ತಮವಾಗಿರುವಂಥ ಸಂದೇಶವನ್ನ ಕೊಟ್ಟಿದ್ದೀರಾ. ಶಿಕ್ಷಣ ಅನ್ನೋದ್ರಲ್ಲಿ ಎಷ್ಟು ಜ್ಞಾನದ ಸಂದೇಶ ಇರುತ್ತೆ ಅನ್ನುವಂಥದ್ದನ್ನ ಒಂದು ಪರಿಪಾಠ ಆಯಿತು. ವೇದಿಕೆಯಲ್ಲಿರುವಂಥ ಎಲ್ಲ ಗಣ್ಯರಿಗೂ ಒಂದೇ ಸತಿ ನಾನು ನನ್ನ ಮನಸ್ಸಿನಿಂದ ವಂದನೆಗಳನ್ನು ಅರ್ಪಿಸುತ್ತಾ, ವೇದಿಕೆಯ ಮುಂಭಾಗದಲ್ಲಿರುವಂಥ ಎಲ್ಲ ಶಿಕ್ಷಕಿಯರು, ಶಿಕ್ಷಕರಿಗೂ, ಮಹನೀಯರಿಗೂ ಕೂಡ ನಾನು ಈ ಒಂದು ಸಂದರ್ಭದಲ್ಲಿ ಶಿಕ್ಷಣ ದಿನಾಚರಣೆ ಅನ್ನಲ್ಲ, ಶಿಕ್ಷಕರ ಹಬ್ಬದ ಸಡಗರ ಅಂತ ನಾನು ವಿಶೇಷವಾಗಿ ಈ ದಿನನ, ಈ ಸಮಯನ ನಿಮಗಾಗಿ ಸಮರ್ಪಣೆ ಮಾಡಿದ್ದು, ನಿಮ್ಮಿಂದ ಹೊಸ ಸಂದೇಶ ಏನಿರುತ್ತೆ ಅಂತ ಒಂದು ಉತ್ಸವ ಅಂದ್ರೆ ಉತ್ಸಾಹದಿಂದ, ಅಂದ್ರೆ ಕಾತುರನೂ ಇತ್ತು, ಏನು ಶಿಕ್ಷಕಿಯರು ಒಂದು ಸಮಾಜಕ್ಕೆ ಏನು ಒಂದು ಸಂದೇಶವನ್ನ ಕೊಡ್ತಾರೆ, ಅವಕಾಶವನ್ನ ಕೊಟ್ರೆ ಅನ್ನುವಂಥದ್ದು ತಿಳ್ಕೊಬೇಕಾಗಿತ್ತು. ನಾನು ನಿಮ್ಮ ಜಾಗದಲ್ಲಿ ಕುತ್ಕೊಂಡು ಅದು ಒಂದು ನನ್ನ ಸಂಕಲ್ಪವಾಗಿತ್ತು. ಇವತ್ತು ಯಾಕೆ ನಿಮ್ಮೊಟ್ಟಿಗೆ ಒಂದ್ ಗಂಟೆ ಕಾಲ, ಎರಡು ಗಂಟೆ ಕಾಲ ಕಳಿಬೇಕು ಅಂದ್ರೆ, ಒಂದು ಶಿಕ್ಷಕಿಯರಿಗೆ ಒಂದು ದೂರದೃಷ್ಟಿ ಇರುತ್ತೆ, ಒಂದು ಜ್ಞಾನ ದೇವತೆ ಏನನ್ನ ಪರಿಪಾಲನೆ ಮಾಡ್ತಾರೆ ಅನ್ನುವಂಥದ್ದನ್ನ ಆ ಅರಿವು ನನಗೆ ಬೇಕಾಗಿತ್ತು. ಬೇರೆಯವ್ರನ್ನ ನೀವು ಮಾತಾಡಿಸಿ ಅಂದ್ರೆ ಬೇರೆ ಬೇರೆ ವಿಚಾರಗಳ ಬಗ್ಗೆ, ಜ್ಞಾನದ ಬಗ್ಗೆ ತಿಳಿಸ್ತಾರೆ. ಅದೇ ಶಿಕ್ಷಣ ಕ್ಷೇತ್ರದಲ್ಲಿ ಸೇವೆ ಮಾಡುವಂಥವ್ರನ್ನ ಕರ್ಕೊಂಡು ಬಂದು ವೇದಿಕೆಯನ್ನ ಕೊಟ್ಟಾಗ ಮಾತ್ರ ಇಂಥ ಅರ್ಥಪೂರ್ಣವಾಗಿರುವಂಥ ಕಲೆ, ಸಂಸ್ಕೃತಿ ಮತ್ತೆ ಇಷ್ಟೆಲ್ಲ ವಿಚಾರವಂತಿಕೆಯನ್ನ ಜ್ಞಾನದ ಜ್ಞಾನ ದೇವತೆ ನಿಮಗೆಲ್ಲ ಸರಸ್ವತಿಯನ್ನ, ಸರಸ್ವತಿಯ ನಿಮ್ಗೆ ಅಂದ್ರೆ ಸರಸ್ವತಿ ನಿಮ್ಮನ್ನ ಒಲ್ದಿರ್ತಾಳೆ. ಸರಸ್ವತಿ ಜ್ಞಾನಕ್ಕೆ, ತಿಳುವಳಿಕೆಗೆ, ಅಜ್ಞಾನವನ್ನ ದೂರ ಮಾಡ್ತಾರೆ, ಸಮಾನತೆಯ ಸಂದೇಶವನ್ನ ಕೊಡ್ತೀರಾ. ಇದು ಒಂದೇ ಜಾಗದಲ್ಲಿ ಇಷ್ಟು ಗೌರವವಾಗಿ ಎಲ್ಲ ಶಿಕ್ಷಕಿಯರು ಕೂತ್ಕೋತೀರ. ಇಲ್ಲಿ ಯಾವ ಧರ್ಮ ಅನ್ನುವಂಥ ವಿಚಾರದ ಬಗ್ಗೆ, ಅಂಧಕಾರ ಅನ್ನೋ ವಿಚಾರದ ಬಗ್ಗೆ ಎಷ್ಟು ನಿಮ್ಮಲ್ಲಿ ಮೌಢ್ಯತೆಗಳನ್ನ ದೂರ ಇಟ್ಟು ಕುತ್ಕೋತೀರಾ ಅಂದಾಗ ಆ ಶಿಕ್ಷಣ ನಿಮಗೆ ಎಷ್ಟು ತಿಳುವಳಿಕೆಯನ್ನ ಕೊಟ್ಟಿರುತ್ತೆ ಅಂತ ಕಲಿಯುವಂಥದ್ದೇ ಜಾಸ್ತಿ ಇರುತ್ತೆ. ಈ ದಿನ ಜಾಸ್ತಿ ಸಮಯವನ್ನ ತಗೊಳ್ಳಲ್ಲ. ಬಹಳ ಮನಸ್ಸಿಗೆ ಇವತ್ತು ನಾನು ಆಚೆ ಹೋಗೋವಾಗೂ ಕೂಡ ಎಷ್ಟು ನನ್ನ ಮನಸ್ಸಿಗೆ ತೃಪ್ತಿಯಿಂದ ನಾನು ಆಚೆ ಹೋಗ್ತೀನಿ ಅಂದ್ರೆ, ಈ ಕಾರ್ಯಕ್ರಮನ ಮುಗಿಸ್ಕೊಂಡು ಹೋಗುವಾಗ ನನಗೆ ಎಷ್ಟೊಂದು ತಿಳುವಳಿಕೆ, ಆ, ಅಂದ್ರೆ ನಾನು ಹಿಂದೆ ನಾನ್ ಚಿಕ್ಕವಳಾಗಿದ್ದಾಗ ಗುರುಗಳ ಬಗ್ಗೆ ನನಗಿದ್ದಂತ ಗೌರವ, ಅಭಿಮಾನ, ಏನಕ್ಕೆ ಮಕ್ಕಳಲ್ಲಿ ಇಷ್ಟು ಉತ್ಸಾಹವನ್ನ ಕಲಿಸ್ತಾರೆ, ತಂದೆ ತಾಯಿ ಕೂಡ ಒಂದೊಂದ್ಸತಿ ಆಸಕ್ತಿಯನ್ನ ಕೊಲ್ ಆಸಕ್ತಿಯಿಂದ ನಮ್ಮನ್ನ ಪ್ರೇರೇಪಣೆ ಮಾಡಲ್ಲ, ಆದ್ರೆ ಸ್ಕೂಲ್ಗೆ ಹೋಗೋ ಅಷ್ಟ್ರಲ್ಲಿ ಸಾಕು ನಮ್ಗೆ ಪ್ರಾಕ್ಟೀಸಸ್ ಮಾಡಿಸೋದು, ಕಲ್ಸೋದು, ಸ್ಪೆಷಲ್ ಕ್ಲಾಸಸ್ ಅನ್ನ ಕೊಡೋ ಅಂಥದ್ದು, ಯಾವ ರೀತಿ ಅಭ್ಯಾಸ ಮಾಡಿಸ್ಬೇಕು ಈ ಮಕ್ಕಳಿಗೆ, ಯಾವ ರೀತಿ ಒಳ್ಳೆ ಅಂಕಗಳನ್ನ ಪಡಿಬೇಕಂದ್ರೆ ಅವ್ರು ಜಾಸ್ತಿ ಹೋಮ್ವರ್ಕ್ ಅನ್ನ ಮಾಡ್ತಾ ಇದ್ದಿದ್ದು ನಾನು ಬಹಳ ಸತಿ ನೋಡ್ತಾ ಇದ್ದೆ. ಅವರೇ ಜಾಸ್ತಿ ಉ- ಉತ್ಸಾಹ ಜೊತೆಯಲ್ಲಿ ಅವ್ರಿಗೆ ಆಸಕ್ತಿ ನಮಗಿಲ್ಲ ಅಂದ್ರೂ ಅವರಲ್ಲಿ ಜಾಸ್ತಿ ಆಸಕ್ತಿ ಇರ್ತಾ ಇತ್ತು. ಆಸಕ್ತಿ ಅವರಲ್ಲಿ ಇರ್ತಾ ಇತ್ತು. ಅವ್ರ ಮುಖದಲ್ಲಿ ಏನೋ ಒಂದು ತೇಜಸ್ಸನ್ನ ನೋಡ್ತಾ ಇದ್ದೆ. ಆ ತೇಜಸ್ಸು ನಮ್ಗೆ ಅವ್ರಿಗೆ ಗೌರವ ಕೊಡಬೇಕು. ಭಕ್ತಿಯಿಂದ ಅವ್ರು ಹೇಳಿದ್ರೆ ಪ್ರತಿಯೊಂದು ವಿದ್ಯಾರ್ಥಿಗೆ ಯಾವುದೇ ಒಂದು ಕ್ಷೇತ್ರ ಇವತ್ತು ಪವಿತ್ರತೆಯನ್ನ ಕಾಪಾಡಿಕೊಂಡಿದೆ ಅಂದ್ರೆ ಎಲ್ಲ ಕ್ಷೇತ್ರ ಕೂಡ ಅಪವಿತ್ರತೆ ಆಗ್ತಾ ಇದೆ ಅನ್ನುವಂಥ ನೋವು ನನ್ನಲ್ಲಿ ಇದೆ. ಶಿಕ್ಷಣ ಕ್ಷೇತ್ರ ಮಾತ್ರ ಇನ್ನೂ ಪವಿತ್ರತೆಯನ್ನ ಕಾಪಾಡ್ಕೊಂಡು ಬರ್ತಾ ಇದೆ. ಯಾಕಂದ್ರೆ ಮತ್ತೆ ಬರುವಂತ ಮುಂದಿನ ಭವಿಷ್ಯದ ಪ್ರಜೆಗಳನ್ನ, ಯೋಧರನ್ನ, ರೈತರ ಮಕ್ಕಳನ್ನ ಯಾವ ಹಂತಕ್ಕಾದ್ರೂ ನೀವು ಸಾಧನೆಯ ಗುರಿಯನ್ನ ಮುಟ್ಲಿಕ್ಕೆ ಗುರು ಇರಬೇಕು. ಗುರಿಯ ಮುಂದೆ ಗುರು ಇರಬೇಕು ಅಂತ ಹೇಳ್ತಾರೆ. ಅಥವಾ ಒಂದು ಗುರಿ ಇರಬೇಕು, ಆ ಗುರಿಯನ್ನ ತಲುಪಿಸ್ಲಿಕ್ಕೆ ಗುರುವಿನ ಆಶೀರ್ವಾದ ಇರಬೇಕು. ಗುರುವಿನ ಆಶೀರ್ವಾದ ಇಲ್ಲದೆ ಇದ್ರೆ ನಾನಾಗ್ಲಿ, ನೀವಾಗ್ಲಿ, ಅಥವಾ ಈ ವೇದಿಕೆಯಲ್ಲಿರೋರಾಗ್ಲಿ ಯಾರು ಈ ಯಶಸ್ಸನ್ನ ಸಾಧಿಸ್ಲಿಕ್ಕೆ ಆಗೋದಿಲ್ಲ. ಗುರುವಿದ್ದಾಗ ಮಾತ್ರ ಈ ಯಶಸ್ಸನ್ನ ನೋಡ್ಲಿಕ್ಕೆ ಆಗತ್ತೆ. ಇವತ್ತು ವೇದಿಕೆಯಲ್ಲಿ ಯಾರು ನೀವು ಅಭಿನಯಿಸಿದ್ದೀರ ಅವ್ರಿಗೆಲ್ಲರಿಗೂ ಕೂಡ ನಾನು ವಿಶೇಷವಾಗಿ ನನ್ನ ವಿಶೇಷವಾಗಿರುವಂತ ಒಂದು ಈ ಅಭಿನಯ ಎಷ್ಟು ನನ್ನ ಮನಸ್ಸನ್ನ ಅಂದ್ರೆ ಮನಸ್ಸಿಗೆ ಮುಟ್ಟೋ ಅಂತ ಎಷ್ಟೋ ವಿಚಾರಗಳನ್ನ, ಮೌಢ್ಯತೆ ಬಗ್ಗೆ, ಅಂಧಕಾರದ ಬಗ್ಗೆ, ಮತ್ತೆ ಯಾವ ವಿಚಾರದಲ್ಲಿ ಸಂಪ್ರದಾಯ ಅಂತ ಇರ್ಬೋದು, ಮತ್ತೆ ನಾವು ಹಿಂದೆ ಯಾವುದೇ ಒಂದು ಸಡಗರ ಅಂತ ನೋಡ್ಬೇಕಂದ್ರೆ ಯಾರಾದ್ರೂ ಹಾಡಾಡಿದಾಗ ಮಾತ್ರ ಆ ಸಡಗರವನ್ನ ನೋಡ್ತಾ ಇದ್ವಿ. ಜಾನಪದ ಕಲಾವಿದೆಯರು ಕೂಡ ಬಹಳ ಚೆನ್ನಾಗಿ ವಿಚಾರಗಳನ್ನ ತಿಳಿಸುವಂತ ಪ್ರಯತ್ನ ಮಾಡಿದ್ರಿ. ಹಿಂದೆ ಎಲ್ಲ ಇವಾಗ ಟಿವಿ ನೋಡ್ತೀವಿ, ನಮ್ಗೆ ಎಂಟರ್ಟೈನ್ಮೆಂಟ್ ಅನ್ಸಲ್ಲ. ಮಧ್ಯೆ ಮಧ್ಯೆ ಆ ಅಡ್ವರ್ಟೈಸ್ಮೆಂಟ್ ಬರ್ತಾ ಇರುತ್ತೆ, ಅದಿಲ್ಲದೆ ಇರೋ ಟೆನ್ಷನ್ ಕೊಡುತ್ತೆ. ನಿಜನಾ ಇಲ್ವಾ? ಎಷ್ಟು ಟೆನ್ಷನ್ ಕೊಡುತ್ತೆ ಅಲ್ವಾ? ಮತ್ತೆ ಮತ್ತೆ ರಿಪೀಟ್ ಮಾಡ್ತಾರೆ, ನಮ್ಮನ್ನು ಇರಿಟೇಟ್ ಮಾಡ್ತಾರೆ. ನೀವು ಬೇಕಾದ್ರೆ ನ್ಯೂಸ್ ನೋಡೋಗು ಅಥವಾ ಅರ್ಧ ಗಂಟೆ ಕಾಲ, ಒಂದ್ ಗಂಟೆ ಕಾಲ ನಮ್ಮ ಮನಸ್ಸಿಗೆ ಸಮಾಧಾನ ಆಗ್ಬೇಕು ಅಂತ ಕುತ್ಕೊಳ್ಳಿ. ಆ ಟಿವಿ ಅವ್ರು ನಮ್ಮನ್ನು ಇರಿಟೇಟ್ ಮಾಡ್ತಾರ ಮಾಡಲ್ಲ. ಮತ್ ನಾವು ಬೇರೆ ಚಾನಲ್ ಹಾಕ್ತೀವಿ, ಹಾಕ್ತೀವ? ಯಾಕಂದ್ರೆ ನಮ್ಗೆ ಇಷ್ಟ ಇಲ್ಲ ಪದೇ ಪದೇ ಅದನ್ನೇ ಅಡ್ವರ್ಟೈಸ್ಮೆಂಟ್ ನೋಡೋದು. ವಿಧಿ ಇಲ್ಲ, ನ್ಯೂಸ್ ನೋಡ್ಬೇಕು ಅಥವಾ ಯಾವ್ದೋ ಕಾರ್ಯಕ್ರಮ ನೋಡ್ಬೇಕು, ಅದು ನಮ್ಮ ಮನಸ್ಸಿಗೆ ಇಷ್ಟ ಆಗುತ್ತೆ. ಈ ತರ ನಮ್ಮನ್ನ ಪದೇ ಪದೇ ಯಾವುದೋ ಒಂದು ಮನುಷ್ಯರಲ್ಲ, ಮಾಧ್ಯಮ ಕೂಡ ಶುರುವಾಗಿದೆ ನಮ್ಮ ಮನಸ್ಸನ್ನ ನಮ್ಮ ಮನಸ್ಸನ್ನ ನೆಮ್ಮದಿಗೆಡ್ಸೋ ಅಂಥದ್ದು. ಬಟ್ ಇವತ್ತು ಇಂಥ ಒಂದು ವೇದಿಕೆ ಎಂತ ಸಾಕ್ಷಿ ಆಗಿದೆ ಅಂದ್ರೆ ಎಲ್ಲರಿಗೂ ನಗು ಇತ್ತು, ಎಲ್ಲರ ಮುಖದಲ್ಲೂ ಉತ್ಸಾಹ ಇತ್ತು, ಹಬ್ಬದ ವಾತಾವರಣ ಇತ್ತು. ಯಾವಾಗ್ಲೂ ಬೆಳಗ್ಗೆ ಹತ್ತು ಗಂಟೆಗೆ ಅಂದ್ರೆ ಹತ್ತು ಗಂಟೆಗೆ ಶಾಲೆಯಲ್ಲಿರೋದು, ಮಕ್ಕಳು ಬಂದ್ರ ಮಕ್ಕಳು ಯಾವ ತರ ಇದ್ದಾರೆ, ಅವ್ರ ಅಟೆನ್ಷನ್ ಯಾವ ತರ ನಾವು ನಮ್ ಕಡೆಗೆ ಎಳೆಯೋದು ಅಂದ್ರೆ ಅವ್ರ ಮನ್ಸು ಎಲ್ಲೆಲ್ಲೋ ಇರುತ್ತೆ. ಎಲ್ಲೆಲ್ಲೋ ಇರುವಂತ ಮನ್ಸನ್ನ ನಮ್ಮ ಹತ್ರ ಆಕರ್ಷಣೆ ಮಾಡ್ಬೇಕಂದ್ರೆ ಗುರು ಪ್ರತಿದಿನ ತಪಸ್ ಮಾಡ್ಬೇಕು. ವಿದ್ಯೆಯಲ್ಲಿ, ವಿದ್ಯೆಯಲ್ಲಿ, ಆಸಕ್ತಿಯಲ್ಲಿ, ಹೌದಲ್ವಾ? ಇವತ್ತು ಯಾವ ರೀತಿ ಮಕ್ಕಳಿಗೆ ಪಾಠ ಮಾಡ್ಲಿ, ಇವತ್ತು ಯಾವ ಎಕ್ಸಾಂಪಲ್ ಕೊಡ್ಲಿ, ಇವತ್ತು ಯಾವ ರೀತಿ ಮಕ್ಕಳ ಮನಸ್ಸನ್ನ ಗೆಲ್ಲಿ ಅಂತ ಪ್ರತಿದಿನ ಪ್ರಯತ್ನ ಮಾಡ್ತಾ ಇರ್ತೀರ. ಪ್ರಯತ್ನ ಅಲ್ಲ, ತಪಸ್ಸನ್ನ ಮಾಡ್ತಾ ಇರ್ತೀರ. ಅದರಿಂದ ಶಿಕ್ಷಕರಿಗೆ, ಶಿಕ್ಷಕಿಯರಿಗೆ ವಿಶೇಷವಾಗಿರುವಂತ ಗೌರವನ ಇಟ್ಕೊಂಡು ಬೆಳೆದಿರುವಂತವಳು. ಎಷ್ಟೋ ಗುರುಗಳ ಹೆಸರನ್ನ ಮರ್ತೋಗಿದ್ದೀನಿ, ಮುಖ ಮಾತ್ರ ಜ್ಞಾಪಕ ಬರುತ್ತೆ. ಅಂದ್ರೆ ನಾನ್ ಚಿಕ್ಕ ವಯಸ್ಸ ಇದ್ದಾಗ ನನ್ನನ್ನ ಪ್ರೇರೇಪಣೆ ಮಾಡ್ತಾ ಇದ್ದಂತ ಅವರ ಮುಖ ಜ್ಞಾಪಕ ಇದೆ, ಹೆಸರೇ ಮರ್ತೋಗಿದೆ. ಆದ್ರೂ ಕೂಡ ಇವತ್ತು ನಾನು ಎಲ್ಲಿದ್ರು ಕೂಡ ನನಗೆ ಅವರು ಮಾರ್ಗದರ್ಶಕರು. ನನ್ನ ದಾರಿಯನ್ನ ಇದೇ ರೀತಿ ನಡಿಬೇಕು, ನಿನಗೆ ಯಾವ್ದಾದ್ರು ಒಂದು ಅವಕಾಶಗಳು ಸಿಕ್ಕಾಗ ನಿನ್ನ ಇತಿಮಿತಿ ಇಷ್ಟೇ ಇರಬೇಕು. ನನ್ನ ತಾಯಿಯಷ್ಟು ನಾನು ಶಿಕ್ಷಕರನ್ನ ಅಭಿನಂದಿಸ್ತೀನಿ, ಗೌರವಿಸ್ತೀನಿ, ಪ್ರೀತಿಸ್ತೀನಿ. ನನ್ನ ತಾಯಿಯನ್ನ ಯಾವ ರೀತಿ ನಾನು ಅಭಿನಂದಿಸ್ತೀನಿ, ನನ್ನ ತಾಯಿಗೆ ಏನ್ ಸಂಸ್ಕಾರ ಇದೆ, ವಿದ್ಯಾವಂತಲೋ ಅಲ್ಲೋ, ನನ್ನ ತಾಯಿ ಒಂದು ಸಂಸ್ಕಾರವನ್ನ ಕೊಟ್ಟಿದ್ದಾಳೆ, ಆ ತಾಯಿಗೆ ಎಷ್ಟು ಗೌರವ ಇದೆ, ಶಿಕ್ಷಣ ಕ್ಷೇತ್ರಕ್ಕೂ ಕೂಡ ನಾನು ಅಷ್ಟೇ ಗೌರವವನ್ನು ಕೊಡ್ತೀನಿ. ಶಿಕ್ಷಣ ಮಾತ್ರ ಅಂಧಕಾರವನ್ನ ದೂರ ಮಾಡುತ್ತೆ, ಶಿಕ್ಷಣ ಮಾತ್ರ ಸಮಾನತೆಯನ್ನ, ಸಮಾನತೆ ಮತ್ತೆ ವ್ಯಕ್ತಿ ಗೌರವವನ್ನ, ಪ್ರತಿಯೊಂದು ವ್ಯಕ್ತಿಗೆ ಗೌರವವನ್ನ ಕೊಡುವಂಥದನ್ನ ಕಲಿಸುತ್ತೆ. ಶಿಕ್ಷಣ ಮಾತ್ರ ಎಲ್ಲ ಷಡ್ಯಂತ್ರಗಳನ್ನ ಮೆಟ್ಟಿ ನಿಲ್ಲುವಂತ ತಾಳ್ಮೆ, ವಿಚಾರವಂತಿಕೆ, ಜ್ಞಾನವನ್ನ ಕೊಡುತ್ತೆ ಅಂತ ನಾನು ನಂಬಿದ್ದೀನಿ. ಎಷ್ಟೋ ಸತಿ ಡಾಕ್ಟರ್ ಪ್ರಾಣ ಉಳಿಸ್ಬೇಕು ಅಂತಂದ್ರೆ ದುಡ್ಡು ಕೇಳ್ತಾರೆ. ಒಂದ್ಸತಿ ಯೋಚನೆ ಮಾಡಿದಾಗ ವಿದ್ಯೆಯನ್ನ ಎಲ್ಲೆಲ್ಲಿ ನಾವು ಮಾರಾಟಕ್ಕಿಟ್ಟಿದೀವಿ ಅಂತ ನೋಡಿದಾಗ ಒಂದು ಡಾಕ್ಟ್ರು ಕೂಡ ಪ್ರಾಣ ಉಳಿಸ್ಬೇಕು ಅಂತಂದ್ರೆ ಏನ್ ಮಾಡ್ತಾರೆ, ಅವರ ವಿದ್ಯೆನ ಮಾರಾಟಕ್ಕಿಡ್ತಾರೆ. ಶಿಕ್ಷಣ ಮಾತ್ರ ಇನ್ನ ಆ ಪವಿತ್ರ ಆ ಅಪವಿತ್ರತ ಸ್ಥಾನಕ್ಕೆ ಹೋಗಿಲ್ಲ ಶಿಕ್ಷಣ. ಕೆಲವೊಂದು ಹೋಗಿದಾವೆ, ಕೆಲವೊಂದು ಶಿಕ್ಷಣ ಸಂಸ್ಥೆಗಳು, ಸರ್ಕಾರ ನಡೆಸ್ತಾ ಇರುವಂತ ಶಿಕ್ಷಣ ಇಲಾಖೆ ಇನ್ನೂ ಆ ಪವಿತ್ರತೆಯನ್ನ ಕಾಪಾಡಿಕೊಂಡಿದೆ. ಯಾರು ಸಕ್ಷ ಸರ್ಕಾರಿ ಶಾಲೆಗಳಲ್ಲಿ ಪ್ರೌಢ ವ್ಯವಸ್ಥೆಯಲ್ಲಿರ್ಬೋದು, ಮತ್ತೆ ಪ್ರಾಥಮಿಕ ವ್ಯವಸ್ಥೆಯಲ್ಲಿರ್ಬೋದು, ಎಲ್ಲೆಲ್ಲಿ ನೀವು ಗುರುತಿಸ್ಕೊಂಡು ನಿಮ್ಮ ಸೇವೆಯನ್ನ ಮಾಡ್ತಾ ಇದ್ದೀರಾ, ಅದು ನಿಮ್ಗೆ ತೃಪ್ತಿ ಕೊಟ್ರೆ ಸಾಕು, ಅದು ದೇವರ ಸೇವೆ ಅನ್ಕೊಂಡೆ ನಾನು ಇವತ್ತು ಅನ್ಕೊಂಡಿದ್ದೀನಿ. ಶಿಕ್ಷಣ ಕ್ಷೇತ್ರದಲ್ಲಿರುವಂತ ನೀವೆಲ್ಲರೂ ಕೂಡ ದೇವರ ಸೇವೆಯನ್ನ ಮಾಡ್ತಾ ಇದ್ದೀರಾ ಅಂತ ನಾನು ನಂಬಿದ್ದೀನಿ. ಯಾಕಂದ್ರೆ ಮುಗ್ಧರ ಆ, ಆ, ರಾಜಕಾರಣ ಶಿಕ್ಷಕರಲ್ಲಿ ಬರಬಾರ್ದು, ರಾಜಕಾರಣ ಕಲಿಸಿ, ಆದ್ರೆ ಶಿಕ್ಷಣ ರಾಜಕಾರಣ ಆಗ್ಬಾರ್ದು ಅನ್ನುವಂಥ ವಿಚಾರದಲ್ಲಿ ನಾನು ನಿಮ್ಮನ್ನ ಈಗೂ ಗೌರವಿಸ್ತೀನಿ, ಮುಂದೆ ಕೂಡ ಗೌರವಿಸ್ತೀನಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮ ಬಹಳ ಅರ್ಥಪೂರ್ಣವಾಗಿತ್ತು. ಈ ಕಾರ್ಯಕ್ರಮದ ಭಾಗವಾಗಿರುವಂತ ಎಲ್ಲರಿಗೂ ಕೂಡ ಇವತ್ತು ಹಶು ಆಗ್ಲಿಲ್ಲ, ಖಂಡಿತ ಹಶು ಆಗ್ಲಿಲ್ಲ. ನಮ್ಮ ಹಶುವನ್ನ ನೀವು ಕಾರ್ಯಕ್ರಮಗಳಿಂದ, ಉತ್ತಮವಾಗಿರುವಂತ ಸಂದೇಶದಿಂದ, ನಿಮ್ಮ ಸಡಗರ, ನಿಮ್ಮ ನೀವು ಕೊಟ್ಟಂತ ವೈಭವವಾಗಿರುವಂತ ಕಾರ್ಯಕ್ರಮಗಳು ನಿಮ್ಮನ್ನ ನೋಡ್ಲಿಕ್ಕೆ ಇವತ್ತು ಬಹಳ ಖುಷಿಯಾಗಿದ್ದೀರಾ, ವಿಶೇಷವಾಗಿದ್ದೀರಾ. ಹಬ್ಬದ ವಾತಾವರಣನ ಈ ಜಾಗದಲ್ಲಿ, ಈ ನೆಲದಲ್ಲಿ ತುಂಬಿದ್ದೀರಾ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ನನ್ನ ಹೃದಯ ತುಂಬಿ ನನ್ನ ನಮಸ್ಕರಿಸ್ತಾ ನನ್ನ ಪ್ರಣಾಮಗಳು, ನನ್ನ ಭಕ್ತಿಪೂರ್ವಕವಾಗಿರುವಂತ ಪ್ರಣಾಮಗಳು.
ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾಗಿ ಬಹಳಷ್ಟು ನಮ್ಮೆಲ್ಲರ ನಾಗರಾಜ್ ಎಂ ಎನ್ ಶಿಕ್ಷಕರು, ಬೂಚೇಪಲ್ಲಿ.
ನೂರ ಮೂವತ್ತಾರನೇ ಶಿಕ್ಷಕರ ದಿನಾಚರಣೆಯ ಅಂಗವಾಗಿ ಸಾಧಕರಿಗೆ ಸನ್ಮಾನ.